ಇವಾಗ ಡ್ರಾಪ್ ಮಾಡಿದ್ರೆ ಗೊತ್ತಾಗುತ್ತೆ ಎಷ್ಟು ಅಮೌಂಟು ಸಿಕ್ತು ಈ ರೈಡ್ಗೆ ಅಂತ.
ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back ಹೊಸ ವೀಡಿಯೋಗೆ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಸೊ ಇವತ್ತು after long time Ola bike taxi ಮಾಡ್ತಾಯಿದ್ದೀನಿ. ಅಂದರೆ ಇಷ್ಟು ದಿನ ಮಾಡಿದ್ದೆ, ಸೊ ಲಾಗ್ ಮಾಡಿರಲಿಲ್ಲ. ಸೊ ಈಗ ಲಾಗ್ ಮಾಡ್ತಾಯಿದ್ದೀನಿ. ಈಗ ಸಮಯ ಬಂದು ನೈನ್ ತರ್ಟಿ ಏಯ್ಟ್ ಆಗಿದೆ. ಚಾರ್ಜಿಂಗು ನೈಂಟಿ ಏಯ್ಟ್ ಪರ್ಸೆಂಟ್ ಇದೆ. ನೋಡೋಣ ಎಷ್ಟು earnings ಆಗುತ್ತೆ ಏನು ಅಂತ. Ola bike taxi, so rapido ನ ಮಾಡ್ಬೋದು. ಸೊ rapido ದಲ್ಲಿ ಸ್ವಲ್ಪ ಇಂ ಇದು ಆಟೋದವ್ರ ಹತ್ರ ಓಲಾ ಆನ್ ಮಾಡಿದ್ದೀನಿ. ಓಕೆ, ಇನ್ನು ಆರ್ಡ್ರ್ ಬಿತ್ತು, ಬಟ್ ಪಿಕಪ್ಪೇ ಜಾಸ್ತಿ ಲಾಂಗ್ ಇತ್ತು, ಎರಡೂವರೆ ಮೂರು ಕಿಲೋಮೀಟ್ರ್ ಇತ್ತು. ಸೊ ಅದಕ್ಕೆ ರಿಜೆಕ್ಟ್ ಮಾಡಿದೆ. ನೆಕ್ಸ್ಟ್ ಆರ್ಡ್ರಿಗೆ ವೆಯ್ಟ್ ಮಾಡ್ತಾ ಕಸ್ಟಮರ್ ವೆಯ್ಟಿಂಗಲ್ಲಿದ್ದಾರೆ ಗುರು. ಮ್ಯಾಪ್ ನೋಡಿಕೊಂಡು ಎಲ್ಲಿ ಬರ್ತವನೆ ಇವನು ಅಂತ. ಮೇಡಮ್ ಓಲಾ, ಹಾಂ ಓ ಟಿ ಪಿ ಹೇಳಿ madam. Eight nine seven two. ಹಾಂ ಓಕೆ ಬೈ. ಏನು ಗೊತ್ತಾ, ಇದು ನಮ್ಮ ಲೋಕಲಲ್ಲಿ ಅಡ್ರೆಸ್, ಇದು ನಾವಿರೋ ಅಡ್ರೆಸ್ಸು. ಸೊ ಅದರಿಂದ ನಮಗೇನು ಮ್ಯಾಪ್ ಏನು ಅವಶ್ಯಕತೆಯೇ ಇಲ್ಲ. ಒಂದು ಸರಿ ನೋಡ್ಕೊಂಬಿಟ್ರೆ ಸಾಕು ಡ್ರಾಪ್ ಎಲ್ಲಿ ಅಂತ, ಸೀದಾ ಅಲ್ಲೇ ಕರ್ಕೊಂಡೋಗಿ ಬಿಟ್ಬಿಡ್ತೀವಿ. ಸೊ ಮ್ಯಾಪ್ ನೋಡೋ ಅವಶ್ಯಕತೆಯೇ ಇಲ್ಲ. ಸೊ ಮ್ಯಾಪ್ನ ಕ್ಲೋಸ್ ಮಾಡೋಣ. ಪರ್ ಡೇಗೆ ಎಷ್ಟು ಅರ್ನ್ ಮಾಡ್ಬೋದು ಅಂತ ಅಪ್ಕಮಿಂಗ್ ವೀಡಿಯೋಸಲ್ಲಿ ನಿಮಗೆ ಗೊತ್ತಾಗುತ್ತೆ, ಎಷ್ಟು ಕಿಲೋಮೀಟ್ರಿಗೆ ಎಷ್ಟೆಷ್ಟು ಅಮೌಂಟ್ ಕೊಡ್ತಾನೆ ಅಂತ. ಸೊ ಇವಾಗ ನಿಮಗೆ ತೋರಿಸ್ತೀನಿ ಎಷ್ಟು ಕಿಲೋಮೀಟ್ರಿಗೆ ಎಷ್ಟು ಅಮೌಂಟ್ ಕೊಟ್ಟಿದ್ದಾನೆ ಅಂತ. ಸೊ ಕಸ್ಟಮರ್ ಡ್ರಾಪ್ ಲೊಕೇಶನ್ ಹತ್ರ ಇನ್ನೇನು ಬಂದ್ವಿ. ಇವಾಗ ಡ್ರಾಪ್ ಮಾಡಿದ್ರೆ ಗೊತ್ತಾಗುತ್ತೆ ಎಷ್ಟು ಅಮೌಂಟು ಸಿಕ್ತು ಈ ರೈಡ್ಗೆ ಅಂತ. ಎಂಡ್ ಟ್ರಿಪ್ಪು ನಲ್ವತ್ತೊಂಬತ್ತು ಕಸ್ಟಮರ್ ಪೇ ಮಾಡ್ತಾರೆ. ಇನ್ನು ಕಂಪ್ನಿಯವರು ಸ್ವಲ್ಪ ಇನ್ಸೆಂಟಿವ್ ಆ್ಯಡ್ ಮಾಡಿ ಕೊಡ್ತಾರೆ. ಎಷ್ಟು ಇನ್ಸೆಂಟಿವ್ ಆ್ಯಡ್ ಮಾಡಿದ್ದಾರೆ ಅಂತ ಇವ್ರು ಪೇ ಆದಮೇಲೆ ತೋರಿಸ್ತೀನಿ. Madam PhonePe or cash? ಈಗ ನೋಡಿ ಎಷ್ಟು ಬಂತಂದರೆ ಅರವತ್ತೇಳು ರೂಪಾಯಿ ಬಂತು. ಕಸ್ಟಮರ್ ಕೊಟ್ಟಿರೋದು ಐವತ್ತು ರೂಪಾಯಿ. ಇನ್ನು ಮಿಕ್ಕಿರೋ ದುಡ್ಡು ಓಲಾ ಅವರು ಹಾಕಿ ನನಗೆ ಸೇರಿಸಿ ಕೊಟ್ಟಿದ್ದಾರೆ. ಎಷ್ಟು ಕಿಲೋಮೀಟ್ರ್ ಗೊತ್ತಾ ಇದು ರೈಡು? ಇಲ್ಲೇ ಕೊಟ್ಟಿದ್ದಾರೆ ನೋಡಿ, ತ್ರೀ ಪಾಯಿಂಟ್ ಏಯ್ಟ್, ಹೆಚ್ಚು ಕಡಿಮೆ ನಾಲ್ಕು ಕಿಲೋಮೀಟ್ರಿಗೆ ಅರವತ್ತೇಳು ರೂಪಾಯಿ ಕೊಟ್ಟಿದ್ದಾನೆ. ವರ್ತಾ ಇಲ್ವಾ ಕಮೆಂಟ್ ಮಾಡಿ. ಫಸ್ಟ್ ರೈಡ್ ಕಂಪ್ಲೀಟ್ ಆಯಿತು, ನೆಕ್ಸ್ಟ್ ರೈಡ್ಗೆ ವೆಯ್ಟ್ ಮಾಡೋಣ. ಇಲ್ಲ ಇನ್ನೊಂದು ಆರ್ಡ್ರ್ ಬಂತು, ಪಿಕಪ್ಪು ಅರ್ಧ ಕಿಲೋಮೀಟ್ರ್ ಇದೆ, ಡ್ರಾಪ್ ಬಂದು ಒಂದೂವರೆ ಎರಡು ಕಿಲೋಮೀಟ್ರ್ ಏನಾಯಿತು, ಹೋಗ್ತಾಯಿದ್ದೀನಿ. ಅದ್ರ ಮುಂಚೆ ಒಂದು ಆರ್ಡ್ರ್ ಬಂದಿತ್ತು, ಇಪ್ಪತ್ತು ಕಿಲೋಮೀಟ್ರ್ ಇತ್ತು. ಅಮೌಂಟ್ ಬಂದು ಇನ್ನೂರ ನಲ್ವತ್ತೇಳು ರೂಪಾಯಿನ ಕೊಟ್ಟಿದ್ದ. ಸೊ ಅದು ಜಾಸ್ತಿ ದೂರ ಲಾಂಗ್ ಇತ್ತು ಅಲ್ವಾ, ಇಪ್ಪತ್ತು ಕಿಲೋಮೀಟ್ರು, ಅದಕ್ಕೆ ನಾನು ಅದನ್ನು ತಗೊಳ್ಳಿಲ್ಲ ಆರ್ಡ್ರು. ಇಲ್ಲೇ ಲೋಕಲ್ ಮಾಡ್ಕೊಳ್ಳೋಣ ಅಂತ ಇವತ್ತು ಪ್ಲ್ಯಾನ್ ರೆಡಿಯಾಗಿದ್ದಾರೆ. Madam Ola O T P. Okay okay Madam, thirty four rupees. ಹಾಂ, ಓಕೆ. ಈಗ ನೋಡಿ, ಆಲ್ರೆಡಿ ಒಂದು ಆರ್ಡ್ರ್ ಅಕ್ಸೆಪ್ಟ್ ಮಾಡಿದ್ದೀನಿ, ಎಚ್ ಬಿ ಎಸ್ ಲೇಔಟ್ ನಾಗವಾರದಿಂದ. ಓಕೆ, ಇದು ಪಿಕಪ್ ಬಂದು ಒನ್ ಪಾಯಿಂಟ್ ಏಯ್ಟ್ ಇದೆ. ಹಲೋ ಮೇಡಮ್, ಬಂದಿದ್ದೀನಿ, ಎಲ್ಲಿದ್ದೀರಾ?
ಇಲ್ಲಿ ಕೆನರಾ ಬ್ಯಾಂಕ್ ಮುಂದೆ ಇದ್ದೀರಾ? ಎಲ್ಲಿದ್ದೀರಾ?
ಹಾಂ, ಕೆನರಾ ಬ್ಯಾಂಕ್ ಹತ್ರನೇ ಇದ್ದೀನಿ ನೋಡಿ, opposite, black colour scooty. Madam eight nine zero ಟೂನಾ? ಹಾಂ, ಓಕೆ ಮೇಡಮ್. ಮೇಡಮ್ ಹೆಲ್ಮೆಟ್ ಹಾಕ್ಕೊತೀರಾ? ಬ್ಯಾಗ್ ಇಲ್ಲಿ ಕೊಡಿ, ಇಲ್ಲ ಕೊಡಿ. ಮಾನ್ಯತೆ ಟೆಕ್ ಪಾರ್ಕ್ ಬಂದರೆ ಎಲ್ಲೋ ಬೇರೆ ಕಂಟ್ರಿಗೆ ಹೋಗಿದ್ದೀವೇನೋ ಅನ್ನೋ ಥರ ಫೀಲ್ ಬರುತ್ತೆ. ಆ ಥರ ಇದೆ ಇಲ್ಲಿ ಬಿಲ್ಡಿಂಗ್ಸು, ರೋಡ್ಸು, ಮೇಂಟೆನೆನ್ಸು. ಆದರೆ ಇಲ್ಲೂ ಸ್ವಲ್ಪ ಕ್ರೌಡ್ ಜಾಸ್ತಿ ಆಗೋಯ್ತು ಈ ನಡುವೆ. ನೋಡಿ, ಒಂದು ಆರ್ಡ್ರ್ ಬಿತ್ತು ಜಕ್ಕೂರಿಂದ ಆರ್ ಟಿ ನಗರ್ಗೆ, ಆರು ಕಿಲೋಮೀಟ್ರ್ ಇದೆ, ಎಪ್ಪತ್ತೈದು ರೂಪಾಯಿ ಕೊಟ್ಟವನೆ. ಬೇಡ ಗುರು, ಹತ್ತು ಕಡೆ ಫುಲ್ ಟ್ರಾಫಿಕ್ ಇರುತ್ತೆ, ತಗೊಳ್ಳಲ್ಲ ಈ ಆರ್ಡ್ರು. ಈಗ ಕಸ್ಟಮರ್ ಎಷ್ಟು ಪೇ ಮಾಡಿದ್ರು? ನಲ್ವತ್ತೆಂಟು ರೂಪಾಯಿ ಕೊಟ್ಟವನೆ ನಮಗೆ, ಕಸ್ಟಮರ್ ಪೇ ಮಾಡಿರೋದು ಸೇರಿಕೊಂಡು ಈ ಆರ್ಡ್ರು ನೋಡಿ.
వస్తున్నాడు భయ్యా, మా ఫ్రెండ్ వస్తున్నాడు, ఏం కాదు, అందుకని వస్తున్నాడు.
మీరు ఇట్లా మేము వచ్చి నుంచి late చేస్తే ఇట్లా.
Check check shirt, black black and white check shirt, checks వస్తాయి.
బ్లాక్ కలర్ స్కూటీలో వచ్చినాం మేము.
ఓకే, ఫోన్ కూడా ఛార్జ్ లేదు అందుకని. Black colour check shirt.
వచ్చారు, ఓకే సార్.
Jagan.
Jagan, Andhra C M Jagan అబ్బా. హెల్మెట్ వేసుకోండారు కరెక్ట్గా, అది లాక్ వేసుకోండి ఇట్లా దూగా.
వేసుకున్నాం. Okay.
ನನ್ನ ಡ್ರೀಮ್ ಕಾರ್ ಹೋಗ್ತಿದೆ ನೋಡಿ, ರೇಂಜ್ ರೋವರ್. ಒಂದಲ್ಲ ಒಂದು ದಿವಸ ತಗೊಂತೀನಿ ಗುರು ಇಂಥ ಕಾರು. ಹಾಂ,
How much it is
ఏమి?
Range Rover?
మాకేం తెలుసు సార్, ನಮ್ಮ ಡ್ರೀಮ್ ಕಾರ್ ತಗೊಂತೀವಿ ಗುರು, ತಗೊಂತೀವಿ. ಕಾಲ ಹಿಂಗೆ ಇರಲ್ಲ, ಚೇಂಜ್ ಆಗ್ತಾ ಇರ್ತೈತೆ, ಓಕೆನಾ? ಟೈಮ್ ಬಂದಾಗ ಇಳಿಸೋಣ ಕಾರು ನಾವು ಈ ಥರದ್ದೊಂದು. ఎక్కడ ఆఫీసు?
ఇదే కొద్ది ముందుకు బాగానే
చూస్తాను. చేంజ్ చేయండి.
ఏం లేదా చేంజ్?
లేదన్నా, లేదు నా దగ్గర.
సరే.
ఓకేనా, thanks అన్నా. హెల్మెట్ ఇవ్వండి.
ಓಕೆನಾ, thanks. ಹಾಂ ಗುರು, ನೋಡಿ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದಾರೆ, ಇಲ್ಲಿ ಅರವತ್ತಾರು ರೂಪಾಯಿ ಆಗಿದೆ ಗುರು. Thanks ಅಣ್ಣ ಕಸ್ಟಮರ್ಗೆ. ಈಗ ಕಸ್ಟಮರು ಆ್ಯಕ್ಚುಲಿ ಕೊಡಬೇಕಾಗಿದ್ದು ಅರವತ್ತಾರು ರೂಪಾಯಿ, ನೂರು ರೂಪಾಯಿ ಕೊಟ್ಟವ್ರೆ ಆಯಿತಾ. ಮತ್ತು ಇವ್ರ ಇನ್ಸೆಂಟಿವ್ ಎಷ್ಟು ಕೊಟ್ಟವ್ರೆ ಇರಿ ನೋಡೋಣ. ಎಪ್ಪತ್ತ ಒಂಬತ್ತು ರೂಪಾಯಿ ಅಂದರೆ ಎಂಬತ್ತು ರೂಪಾಯಿ ಆರ್ಡ್ರು, ಅರವತ್ತಾರು ರೂಪಾಯಿ ಅರವತ್ತಾರು ರೂಪಾಯಿ ಅಂದರೆ ಹದಿನಾಲ್ಕು ರೂಪಾಯಿ ಇವ್ರ ಇನ್ಸೆಂಟಿವ್ ಹಾಕ್ಕೊಟ್ಟವ್ರೆ. ಓಲಾದಲ್ಲಿ ಈಗ ನಮಗೆ ಒಂದು ಫುಡ್ ಆರ್ಡ್ರ್ ಬಿತ್ತು. ಕೊಡಿಗೆಹಳ್ಳಿ ಸರ್ಕಲಿಂದ ಹೆಬ್ಬಾಳಕ್ಕೆ ಆರೂವರೆ ಕಿಲೋಮೀಟ್ರ್ ಏನೋ ಇತ್ತು, ನೂರ ಹತ್ತು ರೂಪಾಯಿ ಕೊಟ್ಟಿದ್ದ. ನೋಡೋಣ ಒಂದ್ಸರಿ ಆರ್ಡ್ರ್ ಡೆಲಿವರಿ ಮಾಡಿದ್ಮೇಲೆ ಎಷ್ಟು ಅಮೌಂಟು ಸಿಗುತ್ತೇನೋ. One double ಜ nine zero ready ಆಗ್ತಿದೆ, ಇನ್ನೂ late. Oh finally I received my order. Ready ಮಾಡಿಕೊಟ್ರು ರೆಸ್ಟೋರೆಂಟ್ ಅವರು. ಈಗ ಫುಡ್ ಪಿಕಪ್ ಫೋಟೋ ಅಪ್ಲೋಡ್ ಮಾಡಿ ಫುಡ್ ಪಿಕಪ್ ಮಾಡಬೇಕಿದ್ರಲ್ಲಿ ಆಯಿತಾ. ಫುಡ್ ಪಿಕಪ್ ಮಾಡಿದೆ. ಹೆಚ್ಚು ಕಡಿಮೆ ಆರ್ ಟಿ ನಗರ್ ಹತ್ರ ಒಳಗಡೆ ಹೋಗ್ಬೇಕು, ಜಾಸ್ತಿ ಒಳಗಡೆ, ಆರ್ ಟಿ ನಗರ್ ಒಳಗಡೆ. ಎಷ್ಟು ಕಿಲೋಮೀಟ್ರ್ ಐತೆ? ಸಿಕ್ಸ್ ಪಾಯಿಂಟ್ ತ್ರೀ ಕಿಲೋಮೀಟರ್ಸ್ ಇದೆ. ಏನಂದರೆ ಇದರಲ್ಲಿ food orders back to back ಕೊಟ್ಟರೆ ಸ್ವಿಗ್ಗಿ ಜೊಮ್ಯಾಟೊಗಿಂತ ಜಾಸ್ತಿನೇ ಮಾಡ್ಬೋದು ಅರ್ನಿಂಗ್ಸು. ಬಟ್ ಆರ್ಡರ್ಸ್ ಕಡಿಮೆ ಓಲಾ ಇದರಲ್ಲಿ. ಯಾಕೆ? ಹಲೋ,
ಹಾಂ ಹೇಳಿ.
ಅಯ್ಯೋ ಸರ್, ಇದು ಓಲಾ ಫುಡ್ಸಿಂದ.
ಬರ್ತಾ ಇದ್ದೀರಾ?
ಹಾಂ ಬನ್ನಿ ಸರ್. ಏ ಏ ಏಯ್ ಯಾಕ್ರೋ? ಡಬಲ್ ಏಯ್ಟ್ ಡಬಲ್ ಒನ್ನಾ? ಓಕೆ ಸರ್, ಆರ್ಡ್ರ್ ಕಂಪ್ಲೀಟ್ ಆಯಿತು. ಫುಡ್ ಆರ್ಡ್ರು ಆರೂವರೆ ಕಿಲೋಮೀಟ್ರ್ ಬಂದೆ ಹೆಚ್ಚು ಕಡಿಮೆ. ಈಗ ಅಮೌಂಟು ಎಷ್ಟಪ್ಪ ಅಂದರೆ ನೂರ ಐದು ರೂಪಾಯಿ ಕೊಟ್ಟವನೆ. ಜಸ್ಟ್ ಈಗ ಒಂದು ಆರ್ಡ್ರ್ ಬಂತು. Hello
Hello.
sir, Ola
ಹಾಂ sir, sir luggage is there, no problem sir.
luggage ಇದೆಯಾ? ಎಷ್ಟಿದೆ ಸರ್? ಜಾಸ್ತಿ ಇದೆಯಾ?
One rice bag is there, sir.
Sir rice bag ಅದು ವೆಯ್ಟ್ ಜಾಸ್ತಿ ಇರುತ್ತಲ್ವ sir, twenty five K G ಇರುತ್ತೆ. ಸ್ವಲ್ಪ ಎಕ್ಸ್ಟ್ರಾ ಪೇ ಮಾಡಿ. ಹಾಂ, ನೀವು ಅಷ್ಟು ಪೇ ಮಾಡಿ, ನಾನು ಅಲ್ಲಿ ಡ್ರಾಪ್ ಮಾಡ್ತೀನಿ, ಓಕೆನಾ? Three ಹಂಡ್ರೆಡಾ sir? You pay three fifty sir, I will deliver. Then why you book bike? ಅಯ್ಯೋ, ಎಂಥ ನನ್ನ ಮಗನಿದ್ದಾನಂದರೆ ಕಸ್ಟಮರು. ರೈಸ್ ಬ್ಯಾಗ್ ಐತಂತೆ ಒಂದು, ಆಯಿತಾ? ಅದನ್ನು ಹಾಕ್ಕೊಂಡು ಹೋಗ್ಬೇಕಂತೆ ಅವ್ನು ಬುಕ್ ಮಾಡಿರೋ ರೇಟ್ಗೆ. ಮತ್ತು ಕ್ಯಾನ್ಸಲ್ ಕ್ಯಾನ್ಸಲ್ ಮಾಡ್ದೆ ನೋಡಿ ಬೋಳಿ ಮಗ. ಹೇಳ್ತಾ ಇದ್ದೀನಿ ಆಟೋ ಚಾರ್ಜೇ ಕೊಡಿ ನನಗೆ ಅಂತ. ಎಂಥ ನನ್ನ ಮಕ್ಳು ಇರ್ತಾರಂದರೆ ಥು. ಅದು ಕ್ಯಾನ್ಸಲ್ ಮಾಡಾದಮೇಲೆ ಕಸ್ಟಮರು ನೆಕ್ಸ್ಟ್ ಇನ್ನೊಂದು ಆರ್ಡ್ರ್ ಬಂತು. ಐದು ಕಿಲೋಮೀಟ್ರ್ ಏನಾಯಿತು, ಎಂಬತ್ತು ರೂಪಾಯಿನೋ ಕೊಟ್ಟವನೇ ಅಮೌಂಟ್. ಓಲಾ ಒ ಟಿ ಪಿ ಹೇಳಿ. ಲಿಂಗಾಪುರದಿಂದ ಮಾವಳ್ಳಿಗೆ. ಹಾಂ, Amount seventy one. Change change ಕೊಡಿ. ಎಲ್ಲಿದ್ದಾರೆ ನಮ್ಮ customer?
Three one eight five.
Madam three one
Eight five. ମୁଁ ପାଞ୍ଚ ଲକ୍ଷ ଟଙ୍କା ଖର୍ଚ୍ଚ କଲେ ମୋତେ କିଛି ତୁ ତ କହିଲୁ।
Manyata tech ಪಾರ್ಕಾ?
I B M.
I B M, okay ಆಯಿತಾ ಮೇಡಮ್. ಹೆಲ್ಮೆಟ್ ಅಣ್ಣ ಬರ್ತಾರೆ ಕಸ್ಟಮರು. ಎರಡು ನಿಮಿಷ ಇಲ್ಲಿ ಇರೋಕೆ ಬಿಡಲ್ಲಪ್ಪ. ಇವರೆಲ್ಲ ಹೆಂಗಂದರೆ ಅಡ್ವಾನ್ಸಾಗೇ ಬುಕ್ ಮಾಡ್ತಾರೆ. ನಾವೇನು ಇಲ್ಲಿ ಬಂದು ವೆಯ್ಟ್ ಮಾಡೋಕ್ಕೆ ನಾವೇನಾದರೂ ಇವರು ಡ್ರೈವರ್ಗಳ ಸ್ವಂತ ಗಾಡಿಗೆ? Some time it's happen. ಐದು ನಿಮಿಷ ಆಯಿತು ನಾನು ಇಲ್ಲಿ ಬಂದು. ಹಾಂ, ನೀವೇನಾ ಬರ್ತಾ ಇರೋದು? ಬಂದೆ, ಅಲ್ಲೇ ಇರಿ. Ola
Seven four eight five.
Seven four eight ಫೈವಾ madam? ಇನ್ನೂ ಮುಂದೆನಾ ಇಲ್ಲನಾ?
ಒಂಚೂರು ಆ ಕಾರ್ ಹತ್ರನೇ.
ಆನ್ಲೈನ್ ಪೇ ಮಾಡಿದ್ದಾರೆ ಗುರು ಕಸ್ಟಮರು. ನೋಡಿ, ಇನ್ನೂ ಎಂಡ್ ಮಾಡೋಂಗಿಲ್ಲ ಟ್ರಿಪ್ಪು, ಅವಾಗೇ ಆರ್ಡ್ರ್. ಕಸ್ಟಮರು ಹತ್ತು ಕಡೆ ನಿಂತ್ಕೊಂಡು ಬುಕ್ ಮಾಡವ್ರೆ. ಸೊ ನಾನು ಇತ್ತ ಕಡೆ ಬರೋಕ್ಕೆ ಹೇಳಿದೆ. ಥಿಂಕ್ ಮಾಡಬೇಕು ನಾವು ಯಾವ ಕಡೆ ಹೋಗಬೇಕು, ಯಾವ ಕಡೆ ನಿಂತ್ಕೊಂಡು ಬುಕ್ ಮಾಡಬೇಕು ಅಂತ. ಸೊ ನಾನು ಆ ಕಡೆ ಹೋಗ್ಬೇಕಂದ್ರೆ ಫುಲ್ಲು ಯೂ ಟರ್ನ್ ಮಾಡ್ಕೊಂಡು ಬರಬೇಕು ಅಲ್ಲಿ ವೀರಣ್ಣಪಾಳ್ಯ ಹತ್ರ ಹೋಗಿ. ಅವರೇ ಬಂದರು ಬಿಡಿ ಸದ್ಯ. Sir, O T P?
One four double seven.
We are going this side only sir. ಹಾಂ, okay, please wear helmet. Okay sir, okay, thank you. Okay, ninety four ನನಗೆ ನೂರ ಹತ್ತು ತೋರಿಸ್ತಲ್ವಪ್ಪ. ಹಾಂ, ಪರವಾಗಿಲ್ಲ, ನೂರ ಹದಿನಾಲ್ಕು ರೂಪಾಯಿ ಕೊಟ್ಟವನೆ ಗುರು, ಪರವಾಗಿಲ್ಲ. ಎಷ್ಟು ಕಿಲೋಮೀಟ್ರ್ ಬಂದಿದ್ದೀನಿ? ಹೆಚ್ಚು ಕಡಿಮೆ ಹತ್ತು ಕಿಲೋಮೀಟ್ರ್ ಬಂದಿದ್ದೀನಿ.